Hi hello, welcome back to my channel. ಇವತ್ತಿನ ದಿನ ನಾನು ರವೆ ಉಂಡೆನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಈ ರವೆ ಉಂಡೆನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ನಾನು ಬಿಗ್ನರ್ಸ್ಗಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆ ಚೆನ್ನಾಗಿ ಬಿಸಿ ಆದ ನಂತರ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕರಗಿದ ನಂತರ ನಾನು ಒಂದು ಎಂಟರಿಂದ ಹತ್ತು ಗೋಡಂಬಿನ ತೊಗೊಂಡಾ ಇದ್ದೀನಿ. ಗೋಡಂಬಿನ ಸ್ವಲ್ಪ ಕ್ರಷ್ ಮಾಡಿಟ್ಕೊಳ್ಳಿ, ಅಂದರೆ ಸಣ್ಣದಾಗಿ ಕಟ್ ಮಾಡಿಟ್ಕೊರಿ. ತುಪ್ಪ ಕರಗಿದ ನಂತರ ನಾವು ಗೋಡಂಬಿಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಗೋಡಂಬಿನ. ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣಂತ್ರಿ ತುಪ್ಪದೊಳಗೆ. ನಾನಿದನ್ನು ಬಿಗ್ನರ್ಸ್ಗಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿರಿ, ಚೆನ್ನಾಗಿ ಕೆಂಪಾಗ್ತಾ ಇದ್ದಾವೆ ಗೋಡಂಬಿ. ಗೋಡಂಬಿ ಚೆನ್ನಾಗಿ ಹುರಿದ ನಂತರ ನಾವು ಆನಂತರ ಇದಕ್ಕೆ ದ್ರಾಕ್ಷಿನ ಹಾಕ್ಕೊಳ್ಳೋಣ. ಮೊದಲಿಗೆ ಬೇಕಾದರೆ ದ್ರಾಕ್ಷಿ ಹುರ್ಕೋರಿ, ಆನಂತರ ನೀವು ಗೋಡಂಬಿ ಹುರ್ಕೋರಿ. ನಾನಿಲ್ಲಿ ಮೊದಲಿಗೆ ಗೋಡಂಬಿನ ಹುರ್ಕೋತಾ ಇದ್ದೀನಿ. ಆನಂತರ ನೋಡ್ರಿ, ಇಲ್ಲಿ ಕೆಂಪಾಗುವರೆಗೂ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡೋಣ್ರಿ ನಾವು. ಆನಂತರ ನಾನು ಒಂದು ಸ್ವಲ್ಪ ದ್ರಾಕ್ಷಿನ, ಒಣ ದ್ರಾಕ್ಷಿ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ತುಪ್ಪದೊಳಗೆ. ತುಪ್ಪ ಭಾಳ ಏನೋ ಹಿಡಿಯೋದಿಲ್ಲ ರೀ, ಭಾಳ ಬೇಕಾಗೋದಿಲ್ಲ ಇದಕ್ಕೆ. ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ತುಪ್ಪ ಆದರೆ ಸಾಕಾಗುತ್ತೆ ನೋಡ್ರಿ ಈ ರವೆ ಉಂಡಿಗೆ. ತುಪ್ಪ ಏನೂ ಜಾಸ್ತಿ ಬೇಕಾಗೋದಿಲ್ಲ. ಈ ರೀತಿ ಚೆನ್ನಾಗಿ ನಾವು ಒಣ ದ್ರಾಕ್ಷಿನ ಹುರ್ಕೊಂಡ ನಂತರ ಇದನ್ನು ಕೂಡ ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡೋಣ್ರಿ. ನಾನಿಲ್ಲಿ ಯೂಸ್ ಮಾಡ್ತಿರುವಂತಹ ರವಾ ಬಂದು ಸೂಜಿ ರವಾ ಅಂತ ಹೇಳ್ತಾರೆ ನೋಡ್ರಿ, ಅಥವಾ ಬಾಂಬೆ ರವಾ ಅಂತ ಹೇಳ್ತಾರೆ. ಅದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನೇ ಯೂಸ್ ಮಾಡ್ಕೊಳ್ಳಿ ಈ ಉಂಡೆ ರವಾ ಮಾಡೋದಕ್ಕೆ. ನೋಡ್ರಿ, ಇಲ್ಲಿ ನಾನು ಮೆಜರ್ಮೆಂಟ್ಗೆ ಒಂದು ಕಪ್ಪನ್ನು ಬಳಸ್ತಾ ಇದ್ದೀನಿ. ನೋಡ್ರಿ, ಒಂದು ಎರಡು ಬೌಲ್ ಆಗುವಷ್ಟು ನಾನು ರವೆನ ತೊಗೊಂಡಿದ್ದೀನಿ. ಬಾಂಬೆ ರವಾನ ತಗೊಂಡು ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ರೀ. ಕೆಂಪಾಗುವರೆಗೂ ಒಂಥರ ತುಪ್ಪದಲ್ಲಿ ಹುರಿದ ನಂತರ ಸ್ಮೆಲ್ ಬರ್ತೈತೆ ನೋಡ್ರಿ, ಆ ಥರ ಘಮ್ ಅನ್ನೋ ಥರ ಸ್ಮೆಲ್ ಬರ್ತೈತಿ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಂದು ಎರಡು ಬೌಲ್ ಆಗುವಷ್ಟು ನಾನು ರವೆನ ತಗೊಂಡ ತೊಗೊಂಡಿದ್ದೀನಿ. ರವೆನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ ರೀ. ಸ್ವಲ್ಪ ಕೆಂಪಾಗುವರೆಗೂ ಈ ರವೆನ ಚೆನ್ನಾಗಿ ಹುರ್ಕೋರಿ.
ಆನಂತರ ನಾನಿಲ್ಲಿ ರವೆ ಜೊತೆಗೇ ನಾನು ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತಲೇ ಸ್ವಲ್ಪ ಒಣ ಕೊಬ್ಬರಿನ ಒಂದು ಅರ್ಧ ಬೌಲಾಗುವಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ರೀ ನಾನು. ಒಣ ಕೊಬ್ಬರಿನ ನಾನು ಮೊದಲಿಗೆ ಹೆರ್ಜಿ ಇಟ್ಕೊಂಡಿದ್ದೆ. ನೀವು ಕೂಡ ಹಾಗೇ ಮೊದಲಿಗೆ ಹೆರ್ಜಿ ಇಟ್ಕೊಂಡ್ರಿ ಅಂತಂದ್ರೆ ಈ ಉಂಡೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಆನಂತರ ನೋಡ್ರಿ, ಇಲ್ಲಿ ನಾನು ಮೊದಲಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ನಲ್ವ, ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ ನಂತರ ಮತ್ತೆ ಚೆನ್ನಾಗಿ ನಾವು ಈ ರವೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೋಡ್ರಿ, ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ತುಂಬಾ ಸಾಫ್ಟ್ ಆಗಿರುವಂತಹ ರವೆ ಉಂಡೆ ರೆಡಿ ಆಗ್ತಾವ್ರಿ ನಮ್ಗೆ. ಈ ರವೆನ ಯಾವ ರೀತಿ ಹುರ್ಕೋತೀವಿ ಅನ್ನೋದ್ರ ಮೇಲೆ ಈ ರವೆ ಉಂಡೆ ಡಿಪೆಂಡ್ ಆಗುತ್ತೆ ನೋಡ್ರಿ. ರವೆನ ಚೆನ್ನಾಗಿ ಹುರ್ಕೋಬೇಕ್ರಿ ನಾವು ತುಪ್ಪದೊಳಗೆ, ಅಂದರೆ ರವೆ ಉಂಡೆ ಸಾಫ್ಟಾಗಿ ಬರ್ತಾವ್ರಿ. ಈ ರವೆ ಉಂಡೆನ ನಾವು ಒಂದು ತಿಂಗಳ ತನ ಆದ್ರೂ ಏನು ಆಗದೆ ಇರೋ ಹಾಗೇನೆ ಇಟ್ಕೋಬೋದ್ರಿ. ಪಾಕ ತಗೊಂಡು ಕಟ್ಟಿದ್ವಿ ಅಂತಂದರೆ ಒಂದು ತಿಂಗಳಾದ್ರೂ ಕೆಡೋದಿಲ್ಲರಿ, ಆ ಥರ ನಾವು ಇಟ್ಕೋಬೋದ್ರಿ. ಈ ತುಪ್ಪದಲ್ಲಿ ರವೆನ ಚೆನ್ನಾಗಿ ಹುರಿದಿರ್ತೇವಲ್ಲ, ಸೊ ಅದಕ್ಕೋಸ್ಕರ ಇದು ರವೆ ಉಂಡೆ ಏನೂ ಆಗೋದಿಲ್ಲರಿ. ನೋಡ್ರಿ, ಈ ಥರ ಕೈ ಬಿಡ್ದೇನೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ರವೆನ. ಕೈ ಬಿಟ್ವಿ ಅಂತಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕೈ ಬಿಡದೇ ಇರೋ ಹಾಗೇನೆ ನಾವು ಈ ಥರ ರವೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುರ್ಕೊಳ್ಳೋಣಂತ. ಹಾಗೇನೆ ಯಾರೆಲ್ಲ ನನ್ನ ಹೊಸ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿರಿ. ಬೆಲ್ ಐಕನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿದಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲಿಗೆ ನಿಮ್ಗೆ ಬಂದು ತಲುಪ್ತಾವ್ರಿ, ಮೊದಲಿಗೆ ನೀವೇ ನೋಡ್ಕೋಬೋದ್ರಿ. ನೋಡ್ರಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಂದು ಹತ್ತರಿಂದ ಹದಿನೈದು ನಿಮಿಷದ ಕಾಲ ನಾವು ಈ ಥರ ರವೆನ ಚೆನ್ನಾಗಿ ಫ್ರೈ ಮಾಡಿದ್ವಿ ಅಂತಂದ್ರೆ ತುಂಬಾ ಸಾಫ್ಟಾಗಿರುವಂಥ ರವೆ ಉಂಡೆ ನಮ್ಗೆ ರೆಡಿ ಆಗ್ತಾವ್ರಿ. ನೋಡಿರಿ, ಇಲ್ಲೇ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷದ ಕಾಲ ನಾವು ಹುರ್ಕೋಬೇಕಾಗತ್ತೆ ರೀ ರವೆನ. ನಾನಿಲ್ಲಿ ಎರಡು ಕಪ್ಪಿಗೆ ಎರಡು ಕಪ್ ರವೆಗೆ ನಾನು ಒಂದು ಕಪ್ನಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಮೆಜರ್ಮೆಂಟ್ ನಾನು ಹೇಳ್ತಾ ಇರೋ ಹಾಗೆ ಕರೆಕ್ಟಾಗಿ ತಗೋರಿ, ಅಂದರೆ ಪರ್ಫೆಕ್ಟ್ ಆಗಿರುವಂತಹ ರವೆ ಉಂಡೆ ರೆಡಿ ಆಗ್ತಾವ್ರಿ. ನಾನು ಹೇಳಿದಂಥ ಕರೆಕ್ಟ್ ಮೆಜರ್ಮೆಂಟನ್ನು ಕರೆಕ್ಟಾಗಿ ಫಾಲೋ ಮಾಡಿರಿ. ನೋಡಿರಿ, ಇಲ್ಲಿ ನಾನು ಎರಡು ಬೌಲ್ ಆಗುವಷ್ಟು ರವೆ ತೊಗೊಂಡಿದ್ನಲ್ರಿ, ಅದಕ್ಕೆ ಒಂದು ಬೌಲ್ ಆಗುವಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಬೌಲ್ನಷ್ಟು ನಾನು ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ನೀವು ನೀರು ಹಾಕೋದು ಗೊತ್ತಾಗಲಿಲ್ಲ ಅಂತಂದರೆ ಸಕ್ಕರೆ ಮುಳುಗೋವರೆಗೂ ನೀರು ಹಾಕೋರಿ. ನೋಡ್ರಿ, ಇಲ್ಲಿ ನಾನು ಮತ್ತೆ ರವೆನ ತಕ್ಕೊಂಡು ಆ ನಂತರ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ನೋಡ್ರಿ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಹಾಗೇನೆ ಅರ್ಧ ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಮೆಜರ್ಮೆಂಟ್ಗೆ ಬೌಲ್ ಕೂಡ ಯೂಸ್ ಮಾಡಬೇಕು ಅಂತ ಏನಿಲ್ಲ ರೀ, ಗ್ಲಾಸು ಅಥವಾ ಟೀ ಕುಡಿ ಕಪ್ಪಿಲೆ ನಾವು ಯೂಸ್ ಮಾಡಿಕೊಂಡು ಮಾಡ್ಕೋಬೋದ್ರಿ. ನೋಡ್ರಿ, ಇಲ್ಲಿ ಒಂದು ಅರ್ಧ ಕಪ್ನಷ್ಟು ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ.
ಹಾಗೇನೆ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ಮೊದಲೇ ಏಲಕ್ಕಿ ಮತ್ತು ಲವಂಗನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸಕ್ಕರೆ ಕರಗಿದ ನಂತರ ನಾವು ಸೇರಿಸ್ಕೊಳ್ಳೋಣ ರೀ. ಅದಕ್ಕೆ ನೋಡಿರಿ, ಸಕ್ಕರೆನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸಕ್ಕರೆನ ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ ರೀ. ಸಕ್ಕರೆ ಚೆನ್ನಾಗಿ ಕರಗಿತು ಅಂತಂದ್ರೆ ಪಾಕನ ತೊಗೊಳ್ಳೋಣಂತ್ರಿ. ನಾವು ಪಾಕ ತೊಗೋಬೇಕಾದ್ರೆ ಹೆಂಗೆ ಮಾಡಬೇಕು ಅಂತಂದ್ರೆ ಸ್ವಲ್ಪ ಕೈಗೆ ಅಂಟಂಟಾಗ್ತಿರ್ಬೇಕ್ರಿ ಅದು ಪಾಕ. ಅಲ್ಲಿವರೆಗೂ ನಾವು ಪಾಕನ ಲೋ ಫ್ಲೇಮಲ್ಲಿ ಇಟ್ಕೊಂಡು ತೊಗೋಬೇಕಾಗತ್ತೆ ರೀ. ಸ್ವಲ್ಪ ನಿಧಾನವಾಗಿ ನಾವು ಈ ಸಕ್ಕರೆ ಪಾಕನ ತೊಗೊಂಡ್ವಿ ಅಂತಂದ್ರೆ ರವೆ ಉಂಡೆ ಚೆನ್ನಾಗಿ ಆಗ್ತಾವ್ರಿ. ಇಲ್ಲಾಂದ್ರೆ ಮೆತ್ತಗಾಗಿ ಅಥವಾ ತೀರಾ ಗಟ್ಟಿ ಆಗ್ತಾವ್ರಿ. ಏರಾನ ತೊಗೊಂಡ್ವಿ ಅಂತಂದ್ರೆ ಭಾಳ ಗಟ್ಟಿ ಆಗ್ತಾವ್ರಿ. ಸೊ ಮೃದುವಾಗಿ ಬರಬೇಕು ಅಂತಂದ್ರೆ ಸ್ವಲ್ಪ ನಾವು ತಾಳ್ಮೆಯಿಂದ ಈ ಪಾಕನ ತೊಗೋಬೇಕಾಗತ್ತೆ ರೀ. ನೋಡಿರಿ, ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ನಾವು ಪಾಕನ ತೊಗೋಬೇಕಾಗತ್ತೆ ರೀ. ಸ್ವಲ್ಪ ಒಂದು ಎಳೆ ಪಾಕ ಅಂತಾರೆ ನೋಡ್ರಿ, ಆ ಥರ ಒಂದು ಒಂದು ಎಳೆ ಪಾಕನ ನಾವು ತೊಗೋಬೇಕಾಗತ್ತೆ. ನೋಡಿರಿ, ಚೆನ್ನಾಗಿ ಸಕ್ಕರೆ ಕರಗಬೇಕ್ರಿ. ನಾವು ಕೈ ಬಿಡ್ದೇನೆ ಈ ಥರ ತಿರುಗಿಸ್ತಾ ಇರ್ಬೇಕ್ರಿ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ರಿ. ಸಕ್ಕರೆ ಈ ಥರ ಚೆನ್ನಾಗಿ ಕರಗಬೇಕು ನೋಡ್ರಿ. ಆನಂತರ ನಾನು ಪಾಕನ ತೋರಿಸ್ಕೊಡ್ತಾ ಇದ್ದೀನಿ ರೀ, ಯಾವ ರೀತಿ ನೋಡಬೇಕು ಅಂತಂದು. ನೋಡ್ರಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಕೈಗೆ. ನೋಡ್ರಿ, ಇಲ್ಲಿ ಚೆನ್ನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದೆಳೆ ಪಾಕ ಬರ್ಬೇಕ್ರಿ. ಈ ಥರ ಪಾಕ ಬಂತಂದ್ರೆ ಸಾಕ್ರಿ ನಮ್ಗೆ. ನಾವು ಹುರಿದಿಟ್ಟಿರುವಂತಹ ರವೆನ ಇದಕ್ಕೆ ಸೇರಿಸ್ಕೊಂಬಿಡೋಣ್ರಿ. ಫ ಮೊದಲಿಗೆ ನಾನು ಕುಟ್ಟಿ ಪುಡಿ ಮಾಡಿಟ್ಟಿರುವಂತಹ ಏಲಕ್ಕಿ ಮತ್ತು ಲವಂಗನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ರೀತಿ ಪಾಕ ಬರ್ಬೇಕ್ರಿ. ಒಂದೆಳೆ ಪಾಕ ಬಂತು ಅಂದ್ರೆ ಸಾಕಾಗ್ತೈತ್ರಿ. ಸ್ವಲ್ಪ ಗ್ಯಾಸ್ ಮೇಲ್ಗಡೆನೆ ನಾವು ರವೆನ ಹಾಕ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ನಾವು ಚೆನ್ನಾಗಿ ರವೆನ ಈ ಪಾಕದೊಳಗೆ ಚೆನ್ನಾಗಿ ಬೆರೆಸ್ಬೇಕಾಗತ್ತೆ ರೀ. ಈಗ ಕುಟ್ಟಿ ಪುಡಿ ಮಾಡಿಟ್ಟಿರುವಂತಹ ಏಲಕ್ಕಿ ಮತ್ತು ಲವಂಗನ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡ್ರಿ, ರವೆನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಪಾಕದೊಂದಿಗೆ ಚೆನ್ನಾಗಿ ಹೊಂದ್ಕೋಬೇಕ್ರಿ ಅದು. ಅಕಸ್ಮಾತ್ ಪಾಕ ಏನಾದರೂ ಗಟ್ಟಿ ಆಯಿತು ಅಥವಾ ಪಾಕ ಏರಾಗಿ ಬಂತು ಅಥವಾ ಉಂಡೆಗಳು ಕಟ್ಟೋಕೆ ಬರ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪ ಕಾಯಿಸಿ ಇಟ್ಟಿರುವಂತಹ ಕಾಯಿಸಿ ಆರಿದಂಥ ಹಾಲನ್ನು ನಾವು ಸ್ವಲ್ಪ ಹಾಕ್ಕೊಂಡು ಗ್ಯಾಸ್ ಮೇಲ್ಗಡೆ ಇಟ್ಕೊಂಡು ಹಾಕ್ಕೊಂಡು ಆ ನಂತರ ಉಂಡೆನ ಕಟ್ಕೋಬೋದು ರೀ ನಾವು. ಇಲ್ಲಿ ನೋಡ್ರಿ, ನಾನು ಹುರಿದಿಟ್ಟಿರುವಂತಹ ದ್ರಾಕ್ಷಿ ಮತ್ತು ಗೋಡಂಬಿನ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕ್ರಿ. ನಾವು ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ್ರಿ.
ಒಂದು ಅರ್ಧ ಗಂಟೆ ಬಿಡೋಣಂತ್ರಿ.
ನೋಡಿರಿ, ಇವಾಗ ಅರ್ಧ ಗಂಟೆ ಆಗೈತಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟಿದೆ ರವೆ. ನಾನು ಹೇಳಿರುವಂತಹ ಈ ಅಳತೆನ ಸರಿಯಾಗಿ ತೊಗೊಂಡು ನೀವು ಮಾಡಿದ್ರಿ ಅಂತಂದ್ರೆ ತುಂಬಾ ಸಾಫ್ಟಾಗಿರುವಂತಹ ರವೆ ಉಂಡೆ ರೆಡಿ ಆಗ್ತಾವ್ರಿ. ಸ್ವಲ್ಪ ಕೈಗೆ ನಾನು ತುಪ್ಪನ ಹಚ್ಕೊಂಡು ಅಥವಾ ತುಪ್ಪನ ಸವರ್ಕೊಂಡು ಆನಂತರ ಉಂಡೆಗಳನ್ನು ಕಟ್ಕೊತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ನೀವು ಕೂಡ ಈ ರೀತಿಯೇ ಒಂದು ಸತಿ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.